ನಮ್ಮ ನಾವು ಪಕ್ಕ ಅಂಬರೀಷ್ ಅಣ್ಣವ್ರ ಅಭಿಮಾನಿ. ನಾವು ನಲ್ವತ್ತು ವರ್ಷದಿಂದ ಅವರ ಅಂಬರೀಷ್ ಅಣ್ಣವ್ರ ಅಭಿಮಾನಿ. ದರ್ಶನ್ ಅವ್ರನ್ನ ನಾವು ಯಾಕೆ ತುಂಬ ಇಷ್ಟಪಡ್ತೀವಿ ಅಂದರೆ, ಇವಾಗ ಅಂಬರೀಷ್ ಅವ್ರು ತೀರ್ಕೊಂಡ್ಮೇಲೆ ಅವ್ರ ಕುಟುಂಬಕ್ಕೆ ಬೆನ್ನೆಲುಬು ಬೆನ್ನೆಲುಬಾಗಿ ನಿಂತಿರೋದೇ ಅಂಬರೀಷ್ ಅವರು, ದರ್ಶನ್ ಅವರು. ಆ ಥರ ಅವ್ರ ಕುಟುಂಬದಲ್ಲಿ ಬೆನ್ನಿ ಏನೇ ಆದ್ರೂ ಅವ್ರ ಹಿಂದೆ ನಿಂತಿದ್ದಾರೆ ಅವರು. ಆದರೆ ಅವರು ಅಂಬರೀಷ್ ಅವ್ರ ಥರ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ತುಂಬ ಜನ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಏನೋ ಒಂದು ತಪ್ಪಾಗಿರ್ತೈತೆ, ಆರೋಪ ಆಗಿದೆ, ಕೊಲೆ ಅವ್ರು ಮಾಡಿದಾರೋ ಮಾಡಿಲ್ವೋ ಅದು ನ್ಯಾಯಾಧೀಶ ಅದು ನ್ಯಾಯಾಂಗ ಬಂಧನದಲ್ಲಿ ಇದೆಯಾ ಅದು ಕೇಸ್ ಅಲ್ವಾ, ಅವ್ರು ಜೈಲಲ್ಲಿದ್ದಾರೆ. ಅದು ಅದ್ರಲ್ಲಿ ಏನಿದೆ ಅದನ್ನು ಮಾತಾಡ್ಬೇಕು. ನಾನು ನಿಮ್ಮ ಮಾಧ್ಯಮದವ್ರಿಗೆ ಏನು ಕೇಳ್ಕೊತೀನಿ ಅಂದರೆ, ನೋಡಿ ನಾನು ನೋಡ್ತಾ ಇದ್ದೀನಿ ಒಂದು ಅರವತ್ತು ಎಪ್ಪತ್ತು ದಿವಸದಿಂದ ಇವಾಗ ಪಬ್ಲಿಕ್ ಜನ ಬೈತಾ ಇದ್ದಾರೆ ಅವರ ಫ್ಯಾನ್ಸ್ಗಳು. ಯಾಕೆ ಮಾಧ್ಯಮದವ್ರು, ನಾವು ಮಾಧ್ಯಮದವರು ಮಾತಾಡುವಾಗ ಏನು ಮಾತಾಡಬೇಕು ಅಂದರೆ, ಅಲ್ಲಿ ಏನಾಗಿದೆ, ಅಲ್ಲಿ ಏನು ನಿಮಗೆ ಪೊಲೀಸರು ಅಲ್ಲಿ ಏನು ಸ್ಟೇಟ್ಮೆಂಟ್ ಅವ್ರು ಏನು ಹೇಳಿಕೆ ಕೊಡಿ ಅದನ್ನು ಮಾತ್ರ ಹೇಳಬೇಕಲ್ಲಿ. ನಾನು ದರ್ಶನ ಲುಚ್ಚ ಪಚ್ಚ ಕಚ್ಚಡ ದನ ಅದೆಲ್ಲ ಹೇಳಬಾರ್ದು. ಅದು ಹೇಳಿದಾಗ ಏನಾಗುತ್ತೆ ಅಂದರೆ ಅವ್ರ ಫ್ಯಾನ್ಸ್ಗಳಿಗೆ ಸ್ವಲ್ಪ ಕೋಮ ಅಂತ ಇರ್ತೈತೆ. ಅವಾಗ ಅವರು ಅದಕ್ಕೆ ಏನು ಮಾಡ್ತಾರೆ, ಅದು ಅದಕ್ಕೆ ಅವರು ಅವ್ರ ರಿಯಾಕ್ಷನ್ ಕೊಟ್ಟೇ ಕೊಡ್ತಾರೆ ಅಲ್ವಾ. ನೀವು ನೀವು ಒಳ್ಳೆ ರೀತಿಯಲ್ಲಿ ಏನಿದೆ ಅದನ್ನು ಹೇಳ್ಕೊಂಡ್ರೆ ಯಾರು ಏನು ಮಾತಾಡೋಕ್ಕಾಗಲ್ಲ. ಅವಾಗ ನಾನು ದರ್ಶನ್ ಅವ್ರ ಫ್ಯಾನ್ಸ್ಗಳಿಗೂ ನಾನು ಕೇಳ್ಕೊಳೋದು ಅಷ್ಟೇ. ಮೀಡಿಯಾದವ್ರು ಏನು ಹೇಳ್ಕೊಂಡು ಹೋಗ್ಲಿ ಬಿಟ್ಬಿಡಿ, ಅವ್ರಿಗೆ ಇವತ್ತು ಟೈಮ್ ಸರಿಯಿರಲ್ಲ ದರ್ಶನ್ ಅವ್ರಿಗೆ, ಇವತ್ತಿಲ್ಲ ನಾಳೆ ಬಂದೇ ಬರ್ತಾರೆ. ನೋಡಮ್ಮ, ನಾವು ದರ್ಶನ್ ಅವ್ರ ಪರವಾಗಿ ನಾವು ಅಂಬರೀಷ್ ಅಣ್ಣವ್ರ ಅಭಿಮಾನಿಗಳು. ಏನೋ ನಾವು ನೋಡಿ ನಲ್ವತ್ತು ವರ್ಷದಿಂದ ನಾನು ನಮ್ಮ ಕುಟುಂಬ ನಮ್ಮ ಫ್ಯಾಮಿಲಿ ಎಲ್ಲ ಅವ್ರ ಅಭಿಮಾನಿನೇ. ದರ್ಶನ್ ಅವ್ರನ್ನ ನಾವು ಅವ್ರ ಅವ್ರ ಜೊತೆ ನಾವು ಯಾವತ್ತೂ ಇದ್ದೇ ಇರ್ತೀವಿ. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಏನೋ ಆಕಸ್ಮಿಕ ಆಗಿರ್ತೈತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆಗಿದ್ರೆ ಅದು ಒಂದು ವೇಳೆ ಅದಾಗಿರೋ ಕೋರ್ಟಲ್ಲಿ ಅದು ಸಾಬೀತಾದರೆ ಅದು ಅವರು ಪ್ರೂಫ್, ಅವರು ಕೇಸು ಶಿಕ್ಷೆ ಅನ್ಭವಿಸ್ಕೊಂಡು ಬರಲಿ, ನಾವೇನು ಬೇಡ ಅಂತ ಹೇಳಲ್ಲ ಅಲ್ವಾ. ಮಾಡಿಲ್ಲ. ಆರೋಪಿ ಸ್ಥಾನದಲ್ಲಿದ್ದಾಗ ಆಮೇಲೆ ನೋಡಿ ಜೈಲಲ್ಲಿದ್ದಾಗ ಇನ್ನೊಂದು ಅವರು ಸಿಗರೇಟ್ ಸಿಗರೇಟ್ ಕೇಳಿದ್ರು, ಆ ಕೈ ಮುಗಿತಾಯಿದ್ರು, ಕಾಲು ಮುಗಿತಾಯಿದ್ರು, ಆಮೇಲೆ ಜೆ ಸಿನಲ್ಲಿ ಅವರು ಅಳ್ತಾಯಿದ್ರು, ಆಮೇಲೆ ಅಲ್ಲಿ ಬಟ್ಟೆ ಇರಲಿಲ್ಲ ಇದಿರಲಿಲ್ಲ ಎಲ್ಲ ಹೇಳೋರಮ್ಮ. ನಾನು ನಿಮಗೆ ನೇರವಾಗಿ ಒಂದು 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 ನಮ್ಮದೊಂದು ಪರ್ಸನಲ್ ವಿಷಯ ನಾವು ಹೇಳಬಾರ್ದು. ನಾನು ನೋಡಿ ಹೇಳ್ತೀನಿ ಕೇಳಿ, ತೊಂಬತ್ತೈದರಲ್ಲಿ ನಾನು ರೌಡಿ ಜಂಪ್ ಮಾಡಿರೋನೆ. ನಾನು ರೌಡಿ ಜಂಪ್ ಮಾಡಿ ನಾನು ನಲ್ವತ್ತೈದು ಸಲ ಚಾಮರಾಜಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದೀನಿ. ಈ ಕೂಡ ನಂದು ಚಾಮರಾಜಪೇಟೆ ಸ್ಟೇಷನಲ್ಲಿ ಈ ಕೂಡ ರೆಕಾರ್ಡ್ ತೆಗ್ಸಿ ನಂದು ನಂದು ರೌಡಿ ಶೀಟರ್ ಇದೆ ನಂದು ಆಯ್ತಾ. ನಾವೆಲ್ಲ ಆಟ ಆಡಿ ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಒಂದು ನಲ್ವತ್ತೈದು ಸಲ ಸ್ಟೇಷನ್ಗೆ ಹೋಗಿದ್ದೀನಿ, ಏಳು ಸಲ ಜೈಲಿಗೆ ಹೋಗಿ ಬಂದಿದ್ದೀನಿ, ಇದೇ ಗಾಂಧಿನಗರದ ಜೈಲಿದ್ದಾಗ. ಆಮೇಲೆ ಇಲ್ಲಿ ಒಂದು ಇನ್ನೂರು ಸಲ ಕೋರ್ಟ್ ಮೆಟ್ಲತ್ತಿ ಹೋಗಿ ಬಂದಿದ್ದೀನಿ. ಜೈಲಲ್ಲಿ ಒಂದು ಇವಾಗ ಒಂದು ನಂಬರ್ ಕೊಟ್ಟಿದ್ದಾರಲ್ಲ ಸಿಕ್ಸ್ ಒನ್ ಜೀರೋ ಸಿಕ್ಸ್, ಅದೇನದು, ಅದು ಅಪರಾಧಿ ನಂಬರ್, ಅದು ಅಪರಾಧಿ ನಂಬರ್ ಅದು. ಅದೊಂದು ವಿಚಾರಣೆ ಕೈದಿ ಅಂದಾಗ ಹಂಡ್ರೆಡ್ ಅಲ್ಲ, ಅವ್ರು ಬಂದು ಅವ್ರು ಮಾಮೂಲಿ ಅವ್ರು ಯಾವ ಬಟ್ಟೆಯಲ್ಲಿ ಇರ್ತಾರೆ ಆ ಬಟ್ಟೆಯಲ್ಲಿ ಇರ್ಬೋದು, ಅವ್ರು ಹಾಕೊಬೋದು ಬಟ್ಟೆಯಲ್ಲಿ. ಕೈದಿ ಬದೇ ಅದು ಅದು ಸಾವುದಾದಾಗ ಮಾತ್ರನೇ ಕೋರ್ಟಲ್ಲಿ ಕೇಸ್ ಪ್ರೂಫ್ ಆಗಬೇಕು. ಅದು ಬಂದು ಇವಾಗ ಅವ್ರು ಕೊಟ್ಟಿರೋ ನಂಬರ್ ಏನೋ ಒಂದು ಸೀರಿಯಲ್ ನಂಬರ್, ಅದು ಸೀರಿಯಲ್ ನಂಬರ್ ಅಂತ ಕೊಡ್ತಾರೆ. ಇದು ಅಪರಾಧಿ ನಂಬರ್ ಅಲ್ಲ, ಇದು ದರ್ಶನ್ ಇರೋರು ಅಪರಾಧಿ ಆಗಿಲ್ಲ. ಅವ್ರು ಇವಾಗ ಯಾರು ಆರೋಪಿ ಸ್ಥಾನದಲ್ಲಿದ್ದಾರೆ, ಕೇಸ್ ಕೋರ್ಟಲ್ಲಿ ಪ್ರೂಫ್ ಆಗೋ ಅದಿನ್ನೇ ಅದು ಇನ್ನೂ ಏಳು ಎಂಟು ವರ್ಷ ಆಗುತ್ತೆ ಆಯ್ತಾ. ತೊಂಬತ್ತು ದಿವಸಕ್ಕೆ ಇವಾಗ ಚಾರ್ಜ್ ಶೀಟ್ ಸಲ್ಲಿಸ್ತಾರೆ, ಅದಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ ಯಾರೋ ಅವ್ರ ಕಡೆ ಲಾಯರು. ನೋಡ್ಬೇಕು ಅದೇನಾಗುತ್ತೋ ನೋಡ್ತಾರೆ. ಅದ್ರ ಮೇಲೆ ಅವಾಗ ಎ ಟು ಅಂತ ಹೇಳಿದ್ದಾರೆ, ಫಸ್ಟು ಎ ಒನ್ ಅಂತ ಹೇಳಿದ್ರು, ಇವಾಗ ಆಗಲೇ ಎ ಟು ಅಂತ ಹೇಳಿದ್ದಾರೆ, ಆಗುತ್ತೆ.
ನಾವೇನು ಹೇಳ್ತೀವಿ ಅಂದರೆ, ನಾವು ನೋಡಿ ಎಲ್ಲ ಅನುಭವಿಸಿ ಬಂದಿದ್ದೀವಿ. ಸುಮ್ಮನೆ ಜೈಲಲ್ಲಿ ಹಂಗೆ ಹಿಂಗೆ ಅವ್ರು ಅಳ್ತಾ ಇದ್ರು ಪಳ್ತಾ ಇದ್ರು, ಅಲ್ಲಿ ಹೊರಗಡೆ ಚಳಿ ಆಯ್ತಾಯ್ತು ಏನಿಲ್ಲ. ದಿವಸ ಹೊರಗಡೆ ಬಿಡ್ತಾರೆ, ಅಲ್ಲಿ ಎರಡು ಟೈಮ್ ಇರ್ತೈತೆ. ನಾವು ಯಾವ ಬ್ಯಾಗ್ ಬೇಕಾದ್ರೆ ಹೋಗ್ಬೋದು. ಇವಾಗ ಮೊನ್ನೆ ಎಲ್ಲ ಹೇಳಿದ್ರು ಅಲ್ಲಿ ಸಿಗರೇಟ್ ಸೇರ್ತಾಯಿದ್ರು, ಪ್ಯಾಕೆಟ್ ಸಿಗರೇಟ್ ನಾವು ಸೇದಿದ್ದೀವಿ ಜೈಲಲ್ಲಿ. ಸಿಗರೇಟ್ ಜೈಲಲ್ಲೇ ಮಾಡ್ತಾರೆ, ಬಿಡಿ ಸಿಗರೇಟು. ಇದನ್ನೆಲ್ಲ ನೀವು ಯಾಕೆ ತಡೆ ಹಿಡಿತಾ ಇಲ್ಲ? ಜೈಲಲ್ಲಿ ಬಿಡಿ ಸಿಗರೇಟ್ ಮಾಡ್ತಾರೆ, ಬಿಡಿ ಸಿಗರೇಟ್ ಮಾಡ್ತಾರೆ, ಎಣ್ಣೆ ಬರ್ತೈತೆ, ಗಾಂಜಾ ಬರ್ತೈತೆ, ಏನೋ ಇದೇನು ಹೊಸ್ದಾಗೇನಿಲ್ಲ ಅಲ್ಲಿ, ಎಲ್ಲ ಜೈಲಲ್ಲೂ ನಡೀತಾ ಇದ್ದಿದ್ದು. ಏನೋ ಅದನ್ನ ಇವತ್ತು ದರ್ಶನ್ ಒಬ್ರದ್ದು ಮಾತ್ರ ಹಿಡ್ಕೊಂಡ್ಬಿಟ್ಟಿದ್ದಾರೆ, ಸಿಗರೇಟ್ ಸೇರ್ತಾರೆ, ಅವ್ರು ಕಾಫಿ ಕುಡಿತಾರೆ, ಆ ಫ್ರೀಡಮಲ್ಲಿ ಶೇರ್ ಮಾಡ್ಕೊತಿದ್ದಾರೆ ಅಂತ ಎಲ್ಲ ಮಾಡ್ತಾರೆ. ನಾವು ಸೇದಿದ್ದೀವಿ ಬೀಡಿ ಸಿಗರೇಟ್ ಗಾಂಜಾ ಎಲ್ಲ ಸೇದಿದ್ದೀವಿ ಒಂದು ಟೈಮಲ್ಲಿ ಹೊರಗಡೆ. ನಾವು ನಾವು ಇರೋದು ನೇರವಾಗಿ ಹೇಳ್ತಾ ಇದೀವಿ, ನಮ್ಮ ಮನಸ್ಸು ನೋವಿಗೆ ನಾವು ಹೇಳ್ಕೊತಾ ಇದ್ದೀವಿ.
ಈಗೇನು ಮಾಡ್ತಾ ಇದ್ದೀರಾ ನೀವು?
ಹಾಂ, ಈಗ ನಾ ಈಗ ನಾವು ಗಿರ್ಲವ್ರಿಗೆ ವೆಲ್ಡಿಂಗ್ ಕೆಲಸ ಮಾಡ್ಕೊಂಡಿದ್ದೀವಿ.
ಹಿಂದೆ ಆಗಿರೋದಕ್ಕೆ ನಿಮ್ಗೇನು ಬೇಜಾರಿಲ್ವಾ ನಿಮ್ಮ ಲೈಫಲ್ಲಿ ಹಂಗಾಯ್ತು ಅಂತ?
ನಮ್ಮ ಲೈಫಲ್ಲಿ ಅಂತ ನಾವು ಏನೋ ಒಂದು ಆಯ್ತಮ್ಮ ಬಿಡಿ, ಏನೋ ಒಂದು ಮಾಡಬಾರ್ದಾಗಿತ್ತು, ಏನೋ ಒಂದು ಕಾರಣದಿಂದ ಮಾಡ್ದೋ ನಾವು. ನಮ್ಮ ಫ್ಯಾಮಿಲಿಗೆ ಏನೋ ಒಂದು ತೊಂದರೆ ಆಗಿದ್ರಿಂದ ನಾವು ಫೀಲ್ಡ್ಗಿಲ್ದೋ ರೌಡಿ ಜಾಮ್ ಮಾಡಿದ್ದು. ನಾವೇನು ದುಡ್ಡು ಮಾಡೋಕ್ಕೆ ಅದು ರೌಡಿ ಜಾಮ್ ಮಾಡಲಿಲ್ಲ. ಆಮೇಲೆ ನಾವು ಇನ್ನೊಂದು ಹೆಸರು ಮಾಡೋ ರೌಡಿ ಜಾಮ್ ಮಾಡಲಿಲ್ಲ. ಜಯರಾಜ್ ಅವ್ರ ಕಾಲದಲ್ಲಿ ನಾವು ಫೀಲ್ಡ್ಗಿಲ್ದವ್ರು. ನಾವು ಹದಿನಾಲ್ಕು ವರ್ಷದಲ್ಲಿ ಲಾಂಗು ಮಚ್ಚಿಟ್ಕೊಂಡು ಓಡಾಡ್ದೆ ನಾನು ಆಯ್ತಾ. ಈ ಚಾಮರಾಜಪೇಟೆಯಲ್ಲಿ ಇವತ್ತು ನಾನು ರೆಕಾರ್ಡ್ ತೆಗೋದು ನೋಡಿ, ಮುರುಗೇಶ್ ಅಂತ ಚಾಮರಾಜ ಅಜಯ್ ನಗರದಲ್ಲಿ ನಮ್ಮ ಮನೆ ಇದ್ದಿದ್ದು. ಈಗ ನಾವು ಇರೋದು ಬ್ಯಾಂಕ್ ಕಾಲೋನಿಯಲ್ಲಿ. ನಾನು ಇವತ್ತು ಫೀಲ್ಡ್ ಬಿಟ್ಟು ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರು ವರ್ಷ ಆಯಿತು. ಏನೋ ನಮ್ಗೊಂದು ಮಗಳಾದ್ಲು, ನಮ್ಮ ಹೆಂಡತಿ ಮಗಳು ಬೈತಾ ಇದ್ರು, ಬೇಡ ಇದು ಫೀಲ್ಡ್ ಬೇಕು. ಮದುವೆ ಆದಮೇಲೆ ಕೂಡ ನಾನು ಮದುವೆ ಆದಮೇಲೆ ಆರು ಸಲ ಜೈಲಿಗೆ ಹೋಗಿರೋಣ. ಮದುವೆಗೆ ಮುಂಚೆ ಒಂದು ಸಲ ಜೈಲಿಗೆ ಹೋಗಿರೋಣ ನಾನು. ಲಾಸ್ಟ್ಗೆ ಒಂದು ಹೆಣ್ಮಗು ಐತೆ ಬೇಡ ಅಂತೇಳಿ ಅಕ್ಕಪಕ್ಕ ಜನ ಎಲ್ಲ ಬೈದು ಆ ಹೆಣ್ಮಗು ನಮ್ಮ ಮಗಳು ಜೀವನ ಹಾಳಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಬಿಟ್ಬಿಟ್ಟೆ. ಇವತ್ತು ನೋಡಿ ಮಗಳಾದ್ಲು, ನಮ್ಮ ಮಗಳಿಗೆ ಮದುವೆ ಮಾಡಿದೆ, ನಮಗೆ ಒಂದು ಹೆಣ್ಣು ಮೊಮ್ಮಗಳಿದ್ದಾಳೆ, ಬೇಡ ಅದು ಯಾಕೆ ಹೋದ್ರ ನಮ್ಮ ಜೀವನದಲ್ಲಿ ಇವಾಗ ನಾವು ಚೆನ್ನಾಗಿದ್ದೀವಿ.
ಈಗ ಚೆನ್ನಾಗಿದ್ದೀರಾ ನಿಮ್ಮ ಜೀವನದಲ್ಲಿ?
ಏನೋ ಒಂದು ಕಾರಣ ಅಂತ ಆಯ್ತು ಅದೆಲ್ಲ. ನೋಡಿ ಒಂದೇನು ಹೇಳ್ತೀನಿ, ದರ್ಶನ್ ಅವ್ರ ಪಾಪ ಏನೋ ತಪ್ಪು ಮಾಡಿದ್ರು, ಇದೆಲ್ಲ ಹೇಳಬೇಡಿ. ಸಿಗರೇಟ್ ಸೇರ್ತಾ ಇದ್ದ, ಏನು ಸಿಗರೇಟ್ ಯಾರು ಸೇದಲ್ಲ ಬನ್ನಿ. ಇವತ್ತು ಸಿಗರೇಟ್ ಇವತ್ತು ನಾನು ನೋಡ್ದಂಗೆ ಎಷ್ಟೋ ಜನ ಜೈಲಿಗೆ ಫೋನ್ ಪೇ ಮಾಡ್ತಾ ಇದ್ದಾರೆ, ದುಡ್ಡು ಜೈಲ್ ಪೇ ಜೈಲಿಗೆ ಹೋಗ್ತಾ ಇದೆ, ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ನಾವು ಸಾವಿರಾರು ಜನ ರೌಡಿಗಳನ್ನ ಇವತ್ತು ನೋಡ್ತಾ ಇದ್ದೀನಿ. ಅದೇನು ವಿಡಿಯೋ ಕಾಲಲ್ಲಿ ಮಾತಾಡ್ಬಿಟ್ರು, ಅವ್ರು ಸಿಗರೇಟ್ ಸೇದ್ಬಿಟ್ರು, ಸಿಗರೇಟ್ ಎಲ್ಲ ಸೇತಾರೆ. ನಾವು ನಾನು ಜೈಲಲ್ಲಿದ್ದಾಗ ನಾನು ಸೇದಿದ್ದೀನಿ ಸಿಗರೇಟ್ ಗಾಂಜಾ ಎಲ್ಲ ನಾನೇ ಸೇದಿದ್ದೀನಿ. ಇವತ್ತೆಲ್ಲ ಬಿಟ್ಬಿಟ್ಟು ನಾವು ತೊಂಬತ್ತೈದರಲ್ಲಿ ಜಯರಾಜ್ ಅವ್ರ ಕಾಲದಲ್ಲೇ ಫೀಲ್ಡ್ ಮಾಡಿ ಎಲ್ಲ ಬಿಡಿ ಎಲ್ಲ ರೌಡಿಗಳನ್ನ ನೋಡ್ಕೊಂಡು ಬಂದಿರೋದು ನಾವು. ನಾವು ಫಸ್ಟು ಸಲ ಎರಡನೇ ಸಲ ಜೈಲಿಗೆ ಹೋದಾಗ ಬಲರಾಮ ಮಲ್ರಾದ ಜೈಲಲ್ಲಿ, ಯಾರಿಗಾನ ಕೇಳಿ ನೋಡಿ, ಬಲರಾಮ ಅಂತ ರೌಡಿ ಮಲ್ರಾದ ಒಂದು ತಿಂಗಳು ಎಂಟ್ರಿ ಕೊಡಲಿಲ್ಲ ಯಾರಿಗೂ, ಫುಲ್ ಸಿಟ್ಟಾಗಿತ್ತು. ತಿರ್ಗಾ ಅದೇ ಅವಾಗ ಬಂದು ಜಯರಾಮ ಸೂಪರಿಂಟೆಂಡೆಂಟ್ ಇದ್ದಿದ್ದು, ಅವ್ರನ್ನ ಚೇಂಜ್ ಮಾಡಿ ಬೆಳಗಾಂಗೆ, ಬೆಳಗಾಮಿಂದ ಒಬ್ಬ ಇವ್ರನ್ನ ಅಭಿ ಅವ್ರನ್ನ ತಂದು ಹಾಕಿದ್ರು. ಅಭಿ ಅವ್ರನ್ನ ತಂದು ಅಲ್ಲಿ ಅಲ್ಲಿ ಶಿಫ್ಟ್ ಹಾಕೋರು ಜೈಲು. ಒಂದು ತಿಂಗಳು ಸಿಟ್ಟಾಗಿತ್ತು. ಮಾಮೂಲಿ ಅಲ್ಲಿ ಏನು ಸ್ಪೆಷಲ್ ಸಾರು ಮಾಡ್ತಾರೆ, ಊಟ ಸಿಕ್ಕಿದೆ, ಕ್ಯಾಂಟೀನ್ ಇದೆ, ಎಲ್ಲ ಇದೆ ಅಮ್ಮ, ಲೈಬ್ರರಿ ಇದೆ, ಕಬಡ್ಡಿ ಆಡ್ಬೋದು, ಮ್ಯಾಚ್ ಆಡ್ಬೋದು. ನಾನು ಕೇಳೋದಿಷ್ಟೇ ನೋಡಿ, ಒಬ್ಬ ಮನುಷ್ಯ ಏನೋ ಅಲ್ಲಿಗೆ ಬಿದ್ದ ಅಂತ ನಾವು ತುಳಿಯೋಕೆ ಹೋಗ್ಬೇಡಿ ಆ ಥರ. ನೋಡಿ ನಮ್ಮನ್ನು ಹೋದ್ರೆ ನಾವು ಇನ್ನೂ ಒಂದು ಕಾರಣದಿಂದ ಮಾಡಿದಾಗ ನಮ್ಮನ್ನು ಹಂಗೆ ತುಳಿದ್ರೆ ಇವತ್ತು ನಾವು ಚೆನ್ನಾಗಿಲ್ವಾ? ಅವ್ರೇನು ರೋಡಿ ಗೇಮ್ ಮಾಡೋಕೆ ಏನು ರೋಲ್ ಕಾಲ್ ಮಾಡ್ತಾ ಇದ್ದಾರಾ ದರ್ಶನ್ ಅವರು, ಇಲ್ಲ ಏನೋ ಹೆಸರು ಮಾಡ್ತಾ ಇದ್ದಾರಾ? ಇವತ್ತು ಅವ್ರೇನೇನೋ ಕೆಟ್ಟದ್ದು ಮಾಡಿದ್ರೆ ಅವ್ರ ಹಿಂದೆ ಏನಕ್ಕೆ ಬರ್ತಾರೆ ನೋಡಿ ಎಷ್ಟೋ ಜನ.
ಸರಿ,
ಅಷ್ಟೇ ಅಮ್ಮ, ನಾವು ನಿಮಗೆ ಮಾಧ್ಯಮದವ್ರಿಗೆ ಕೇಳ್ಕೊಳೋದಿಷ್ಟೇ. ಯಾವ ಮನುಷ್ಯನ ನಾವು ಮನುಷ್ಯ ಕೇಳಲ್ಲ ಅಂತ ತಿಳ್ಕೊಬೇಡಿ. ನಮ್ಗೆ ಹೇಳಿದ್ರು, ನಿನ್ನ ಲೈಫಲ್ಲಿ ನೀನು ಎದ್ದೋಳಲ್ಲ, ನೀನು ಕುಡಿತೀಯಾ, ನಿನ್ನ ಜೀವನದಲ್ಲಿ ನೀನು ಆಗಲ್ಲ, ನೀನು ರೋಡ್ ಹೆಣ ಆಗ್ಬಿಡ್ತೀಯಾ, ಲಾಂಗ್ ಹಿಡಿದವ್ರು ಮಚ್ಚೆಲ್ಲ ಮಚ್ಚಿಡ್ದವ್ರು ಮಚ್ಚೆಲ್ಲ ಲಾಂಗೆಲ್ಲ ಹೋಗ್ತಾರೆ ಅಂತ. ಅವೆಲ್ಲ ಸುಳ್ಳು ಬಿಟ್ಬಿಡಿ. ಯಾರೋ ಒಂದು ನೂರಕ್ಕೆ ಜನ ಮಚ್ಚಿಡ್ದವ್ರು ಮಚ್ಚಿಡ ಹೋಗೋದು, ಎಲ್ಲರೂ ಮಚ್ಚಿಡೋರು ಸಾಯಲ್ಲ. ನಾವು ಆಡಿರೋ ಆಟಕ್ಕೆ ಎಲ್ಲ ಆಡಿ ಬಿಟ್ಬಿಟ್ಟಿದ್ದೀವಿ ನಾವು. ಬೆಂಗಳೂರಲ್ಲಿ ನಮ್ಮ ತಲೆ ಫುಲ್ ಎತ್ತಿದ್ಯಾ, ಬೆಂಗಳೂರಿಂದ ಮೈಸೂರು, ಕೆ ಜಿ ಎಫ್ ಸ್ವಲ್ಪ ನಾವು ತಮಿಳ್ನಾಡು ಹೊಸೂರುವರೆಗೂ ರೌಡಿಗಳನ್ನ ನೋಡ್ಕೊಂಡು ಬಂದಿರೋದು ನಾವು, ಆಯ್ತಾ? ಇವತ್ತು ನಮಗೇನು ಧೈರ್ಯ ಹೋಗಿಲ್ಲ ನಿಂತ್ಕೊಂಡ್ರೆ. ಇವತ್ತು ನಾವು ಹೊರಡೋ ಶಕ್ತಿ ನಮಗಿದೆ. ಯಾಕಂದರೆ ಬೇಡ, ನಮ್ಗೆ ಒಂದು ಮಗಳು, ಹೆಂಡತಿ ಮಗಳು, ನಮ್ಗೆ ಮೊಮ್ಮಗಳಿದೆ ಅಂತ ಸುಮ್ಮನೆ ಇದ್ದೀವಿ. ನಮಗೇನು ಧೈರ್ಯ ಏನು ಕಮ್ಮಿ ಆಗಿಲ್ಲ. ಇವತ್ತು ನಮ್ಮ ಫೀಲ್ಡ್ ಇವತ್ತು ನಾವು ಹಂಗೆ ಇದ್ದೀವಿ. ಮಾಡಬೇಕು ಅಂದ್ರೆ ಇವತ್ತು ನಮ್ಮ ಬ್ಯಾಕ್ಗ್ರೌಂಡ್ ಇದೆ ನೋಡಿ. ನಮ್ಮ ಜೊತೆಯಲ್ಲಿ ನೂರಾರು ಜನ ಹುಡುಗರಿದ್ರು. ಇದರಲ್ಲಿ ನಲ್ವತ್ತು ಪರ್ಸೆಂಟ್ ಜನ ಒಳ್ಳೆಯವ್ರು, ಇನ್ನೂ ಅರವತ್ತು ಪರ್ಸೆಂಟ್ ಜನ ಇವತ್ತು ಫೀಲ್ಡಲ್ಲೇ ಇದ್ದಾರೆ ನಮ್ಮ ಹುಡುಗರು, ಆಯ್ತಾ? ಬಿಟ್ಬಿಡ್ಬೇಕು. ಏನಂದ್ರೆ ಏನೋ ಒಂದು ತಪ್ಪಾಗಿರ್ತೈತೆ. ನಾನು ಇಷ್ಟೇ ಕೇಳ್ಕೊಳೋದು. ಸಿಗರೇಟ್ ನೀವು ಇವತ್ತು ನೋಡಿ, ಯಾವ ಜೈಲಲ್ಲಿ ನೀವು ಬೇಕಾದ್ರೆ ಸಿಗರೇಟ್ ಹೊರಗಡೆ ಮಾಡ್ತಾರೆ, ಗಾಂಜಾ ಮಾಡ್ತಾರೆ, ಎಲ್ಲ ಸಿಗಿತಲ್ಲಿ ದುಡ್ಡು ಕೊಟ್ರೆ ಏನಿಲ್ಲ ಅಲ್ಲಿ. ನೀವು ದರ್ಶನದ ಒಬ್ಬಂದೇ ಹಿಡ್ಕೊಂಬಿಟ್ಟಾರೆ, ಸಿಗರೇಟ್ ಸೇದ್ರ ಸಿಗರೇಟ್ ಸೇದ್ರು, ಅದು ಮಾಡ್ತಾ ಇದು ಮಾಡ್ತಾ ಅಂತ. ಇಷ್ಟೇ ಅಮ್ಮ,
thank you sir, thank you.
ಬೇಜಾರು ಮಾಡ್ಕೊಂಬಿಡಿ. ಯಾಕಂದ್ರೆ ನಮ್ಗೆ ಇರೋ ರೆಡಿ ಇದೀವಿ ಅಷ್ಟೇ.
ಏ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಯಾಕಂದರೆ ಸುಮ್ಮನೆ ಅದನ್ನೇ ಪಬ್ಲಿಕ್ ಮಾಡಿ ಸುಮ್ಮನೆ ಎಲ್ಲ ಹೋಗಿ.